ವಿಶ್ವದಲ್ಲಿ ಮೊತ್ತ ಮೊದಲ ಉಗ್ರರ ಸರ್ಕಾರ ರಚನೆ ಆಗಿದೆ. ಅಫ್ಘಾನಿಸ್ತಾನದಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ ತಾಲಿಬಾನ್ಗಳು. ತಾಲಿಬಾನ್ನಿಂದ ಹಂಗಾಮಿ ಸರ್ಕಾರವನ್ನ ಘೋಷಣೆ ಮಾಡಲಾಗಿದ್ದು, ವಿಶ್ವದಲ್ಲಿ ಮೊತ್ತ ಮೊದಲ ಉಗ್ರ ಸರ್ಕಾರ ಅಫ್ಘಾನಿಸ್ತಾನದಲ್ಲಿ ರಚನೆ ಆಗಿದೆ. ತಾಲಿಬಾನ್ನಿಂದ ಹಂಗಾಮಿ ಸರ್ಕಾರವನ್ನ ಘೋಷಣೆ ಮಾಡಲಾಗಿದ್ದು, ಮುಲ್ಲಾ ಮೊಹಮ್ಮದ್ ಹಸನ್ ಅಖುಂದ್ ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ. ಉಪಮುಖ್ಯಸ್ಥರಾಗಿ ಅಬ್ದುಲ್ ಘನಿ ಬರಾದರ್ ಆಯ್ಕೆಯಾಗಿದ್ದು, ಸೇನಾ, ವಿದೇಶಾಂಗ, ಶಿಕ್ಷಣ ಸೇರಿದಂತೆ 33 ಮಂದಿ ಸಚಿವರ ಆಯ್ಕೆ ಆಗಿದ್ದು, ಸೆಪ್ಟೆಂಬರ್ 11ರಂದು ಅಧಿಕೃತವಾಗಿ ಇವರು ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ. ಈ ಹಿಂದೆ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ದಲ್ಲಿ ಸರ್ಕಾರದಲ್ಲಿ ಇದ್ದವರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗಿದೆ. ಯಾರ್ಯಾರಿಗೆ ಈಗ ಯಾವ ಮುಖ್ಯಸ್ಥ ಸ್ಥಾನವನ್ನ ನೀಡಲಾಗಿದೆ, ಸಚಿವ ಸ್ಥಾನವನ್ನ ನೀಡಲಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ತಾಲಿಬಾನ್ನ ಹಂಗಾಮಿ ಸರ್ಕಾರ ರಚನೆಯಾಗಿದ್ದು ಸೆಪ್ಟೆಂಬರ್ 11ಕ್ಕೆ ಅಧಿಕೃತ ಘೋಷಣೆ ಆಗತ್ತೆ. ಮುಲ್ಲಾ ಮೊಹಮ್ಮದ್ ಹಸನ್ ಅಖುಂದ್ ಮುಖ್ಯಸ್ಥರಾದ್ರೆ, ಉಪಮುಖ್ಯಸ್ಥರಾಗಿ ಅಬ್ದುಲ್ ಘನಿ ಬರಾದರ್, ಗೃಹ ಸಚಿವರಾಗಿ ಖಲೀಫಾ ಸಿರಾಜುದ್ದೀನ್ ಹಕ್ಕಾನಿ, ರಕ್ಷಣಾ ಸಚಿವರಾಗಿ ಮೌಲವಿ ಯಾಕೂಬ್ ಮುಜಾಹಿದ್, ವಿದೇಶಾಂಗ ಸಚಿವರಾಗಿ ಅಮೀರ್ ಮುಥಾಕಿ, ಶಿಕ್ಷಣ ಸಚಿವರಾಗಿ ಶೇಖ್ ಮುನೀರ್, ಎನ್ಡಿಎಸ್ ಚೀಫ್ ಆಗಿ ಮುಲ್ಲಾ ಅಬ್ದುಲ್ ಹಕ್ ವಸಿಕ್, ಸೇನಾ ಮುಖ್ಯಸ್ಥರಾಗಿ ಮುಲ್ಲಾ ಫಜಲ್ ಅಖುಂದ್, ಗುಪ್ತಚರ ಮುಖ್ಯಸ್ಥರಾಗಿ ಮುಲ್ಲಾ ಜಾವದನ್ನ ಈಗ ಆಯ್ಕೆ ಮಾಡಲಾಗಿದೆ. ಈ ಮೂಲಕ ಅಧಿಕೃತವಾಗಿ ಈಗ ಸರ್ಕಾರ ರಚನೆಗೆ ಈಗ ಆದೇಶವನ್ನು ಮಾಡಲಾಗಿದ್ದು, ಸೆಪ್ಟೆಂಬರ್ 11ರಂದು ಅಧಿಕೃತವಾಗಿ ಸರ್ಕಾರ ರಚನೆ ಆಗತ್ತೆ. ತಾಲಿಬಾನಿಗಳು ಈಗ ಅಫ್ಘಾನಿಸ್ತಾನದಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಮೊತ್ತ ಮೊದಲ ಬಾರಿಗೆ ಒಂದು ಉಗ್ರ ಸಂಘಟನೆ ಸರ್ಕಾರವನ್ನ ರಚನೆ ಮಾಡಿರೋದು. ಅಫ್ಘಾನಿಸ್ತಾನದಲ್ಲಿ 20 ವರ್ಷಗಳ ಹಿಂದೆ ಈ ತರದ ಸರ್ಕಾರ ಆಯಿತು. ತಾಲಿಬಾನಿಗಳೇ ಸರ್ಕಾರವನ್ನ ರಚನೆ ಮಾಡಿದ್ರು. ಆನಂತರ 20 ವರ್ಷಗಳ ನಂತರ ಅಫ್ಘಾನಿಸ್ತಾನದಲ್ಲಿ ಸರ್ಕಾರವನ್ನ ರಚನೆ ಮಾಡಲಾಗಿತ್ತು, ಸರ್ಕಾರ ನಡ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಎಲ್ಲವೂ ಕೂಡ ಆಗಸ್ಟ್ ಅಲ್ಲಿ ಅಂತ್ಯ ಆಗಿದೆ. ಆಗಸ್ಟ್ 15ಕ್ಕೆ ಎಲ್ಲವೂ ಕೂಡ ಕೊನೆಗಾಣಿತು. ಮೊತ್ತ ಮೊದಲ ಬಾರಿಗೆ ಈ ತರದ ಉಗ್ರ ಸರ್ಕಾರ ರಚನೆ ಆಗಿರೋದು ವಿಶ್ವಸಂಸ್ಥೆಯನ್ನು ಕೂಡ ತಲೆ ಕೆಡಿಸುವ ಹಾಗೆ ಆಗಿದೆ. ಅಫ್ಘಾನಿಸ್ತಾನದ ರಾಜಧಾನಿ ಕಾಬೂಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ರ್ಯಾಲಿ ನಡೆಸಲಾಗ್ತಿದ್ದು, ಈ ವೇಳೆ ಪ್ರತಿಭಟನಾಕಾರರನ್ನ ಚದುರಿಸುವ ಸಲುವಾಗಿ ತಾಲಿಬಾನ್ ಉಗ್ರರು ಗುಂಡಿನ ದಾಳಿ ನಡೆಸಿದ್ದಾರೆ. ಅಫ್ಘಾನಿಸ್ತಾನ ರಾಷ್ಟ್ರದ ಆಂತರಿಕ ವಿಚಾರದಲ್ಲೂ ಪಾಕಿಸ್ತಾನ ಮೂಗು ತೂರಿಸುತ್ತಿದ್ದು, ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಕಾಬೂಲ್ನಲ್ಲಿ ಪ್ರತಿಭಟನಾ ರ್ಯಾಲಿ ನಡೀತಾ ಇತ್ತು.
زندگی انسانی میدان هوایی این مردم خودش عزت داره. آیا 13.